3 ಮತ್ತು 12, 21ನೇ ತಾರೀಕಲ್ಲಿ ಹುಟ್ಟಿರುವಂಥವ್ರು ನಿಮ್ಮ ಗುಣಲಕ್ಷಣಗಳೇನು? ಮೊದಲಿಗೆ 3ನೇ ತಾರೀಕಲ್ಲಿ ಹುಟ್ಟಿರುವಂಥವ್ರು ತುಂಬಾ ಸೌಮ್ಯ ಸ್ವಭಾವದಲ್ಲಿರ್ತಾರೆ. ವೆಲ್ ಕಲ್ಚರ್ಡ್ ಪೀಪಲ್ ಅಂತ ಹೇಳ್ತೀವಿ, ಅಥವಾ ತುಂಬ ಒಳ್ಳೆ ಕಲ್ಚರ್ ಇರೋವಂಥ ಮಕ್ಕಳು ಅಂತ ಹೇಳ್ತೀವಿ, ಅಥವಾ ತಂದೆ ತಾಯಿಗೆ ತುಂಬ ಒಳ್ಳೆ ಹೆಸರು ತರೋವಂಥ ಮಕ್ಕಳಾಗಿರ್ತಾರೆ. ಮತ್ತು ಇವ್ರು ಏನು ಅಂತಂದರೆ ಅವರಾಯಿತು ಅವ್ರ ಕೆಲಸ ಆಯಿತು ಅನ್ನೋ ರೀತಿ ಬದುಕ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಅವರು ಮೂಗು ತೋರಿಸಿ ಬೇರೆಯವ್ರ ವಿಷಯಕ್ಕೆ ತಲೆ ತೋರಿಸಿ ಮಾತಾಡೋದಿಲ್ಲ. ಅವ್ರದ್ದು ಏನೇ ಇದ್ರು ಟು the point ಮಾತ್ರ ಮಾತಾಡ್ತಾರೆ, ಲಾಜಿಕಲ್ ಆಗಿ ಮಾತ್ರ ಮಾತಾಡ್ತಾರೆ. ನಿಮ್ಮನ್ನ ಏನಪ್ಪ ನೀನು ಏನು ಸಮಾಚಾರ ಅಂದರೆ ಮಾತ್ರ ಅದಕ್ಕೆ ರಿಪ್ಲೈ ಕೊಡ್ತಾರೆ ಅವರು. ಸೊ ಆ ರೀತಿ ಬದುಕುವಂಥ ಜನ ಯಾವ್ದಾದ್ರು ಇದ್ದರೆ 3ನೇ ತಾರೀಕವರು ತುಂಬ ಅದ್ಭುತವಾಗಿ ಇವರಲ್ಲಿ ಓದೋದಕ್ಕೆ ಇವರ ಗಮನ ಇರ್ತದೆ. They are very good teachers. 3ನೇ ತಾರೀಕಲ್ಲಿ ಹುಟ್ಟಿರೋವಂಥವ್ರು ಅದ್ಭುತವಾಗಿ ಆ ಗುರುಸ್ಥಾನ, 3 ಅಂದ್ರೆ ಗುರುಸ್ಥಾನ ಅಥವಾ ಮಂತ್ರಿ ಅಂತಲೇ ಹೇಳ್ತೀವಿ, ತುಂಬ ಅದ್ಭುತವಾಗಿ ಪ್ಲಾನಿಂಗ್ ಮಾಡ್ತಾರೆ. ಈ ಚಾಣಕ್ಯ ನೋಡಿ, ಆ 3ನೇ ತಾರೀಕು ಸ್ವಭಾವದಲ್ಲೇ ಬರ್ತಾರೆ. 3ನೇ ತಾರೀಕು ಗುಣಲಕ್ಷಣಗಳೆಲ್ಲನೂ ಕೂಡ ಬರ್ತದೆ ಅವ್ರಿಗೆ. ಸೊ ಅದೇ ರೀತಿ ಯಾವುದೇ ಗುರುಗಳನ್ನ ನೋಡಿ ನೀವು, ಎಲ್ಲೋ ಒಂದು ಕಡೆ ಆ 3ರ ಸ್ವಭಾವ ಅವರಲ್ಲಿ ಕಾಣ್ಬೋದು ನಾವು. 3 ಅಂದ್ರೆ ಅದೊಂಥರ ಪರಿಪೂರ್ಣ ನಂಬರ್ ಅಂತ ಹೇಳ್ತೀವಿ.